ಮೂರ್ತಿ ನಿಖಿಲಾಂಡ ನಿತ್ಯ ಸತ್ಯ ಸ್ಫೂರ್ತಿಯೇ ಮೂರ್ತಿ ನಿರ್ವಾಣ ನಿಜ ಧರ್ಮ ಸಮವರ್ತಿಯೇ ಮೂರ್ತಿ ಜಗದೇಕ ಚಕ್ರವರ್ತಿ ಯೇ ಮೂರ್ತಿ ಘನ ಮೂರ್ತಿ ಯೇ ಮೂರ್ತಿ ಗುಣಕೀರ್ತಿ ಯೇ ಮೂರ್ತಿ ಅಡಗಿಂಚು ಜನ್ಮ ಜನ್ಮಲಾತಿ ಆ ಮೂರ್ತಿಯೇ ಮೂರ್ತಿಯುನುಗಾನಿ ರಸಮೂರ್ತಿ ಆ ಮೂರ್ತಿ ಶ್ರೀರಾಮಚಂದ್ರ ಮೂರ್ತಿ. ಮೂರ್ತಿ ನಿಖಿಲಾಂಡ ನಿತ್ಯ ಸತ್ಯ ಸ್ಫೂರ್ತಿಯೇ ಮೂರ್ತಿ ನಿರ್ವಾಣ ನಿಜ ಧರ್ಮ ಸಮವರ್ತಿಯೇ ಮೂರ್ತಿ ಜಗದೇಕ ಚಕ್ರವರ್ತಿ ಯೇ ಮೂರ್ತಿ ಘನ ಮೂರ್ತಿ ಯೇ ಮೂರ್ತಿ ಗುಣಕೀರ್ತಿ ಯೇ ಮೂರ್ತಿ ಅಡಗಿಂಚು ಜನ್ಮ ಜನ್ಮಲಾತಿ ಆ ಮೂರ್ತಿಯೇ ಮೂರ್ತಿಯುನುಗಾನಿ ರಸಮೂರ್ತಿ ಆ ಮೂರ್ತಿ ಶ್ರೀರಾಮಚಂದ್ರ ಮೂರ್ತಿ.
ಎಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ರಘುರಾಮ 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 ರಾಮ, ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ ರಾಮ.
ಯೇ ಮೂರ್ತಿ ನಿಖಿಲಾಂಡ ನಿತ್ಯ ಸತ್ಯ ಸ್ಫೂರ್ತಿಯೇ ಮೂರ್ತಿ ನಿರ್ವಾಣ ನಿಜ ಧರ್ಮ ಸಮವರ್ತಿಯೇ ಮೂರ್ತಿ ಜಗ.
ನಾಡಿನಾದ್ಯಂತ ಮಾಡ್ತಾ ಇದ್ದೀರಾ ಮತ್ತು ಇವತ್ತು ಗೆಳೆಯರ ಬಳಗದಲ್ಲಿ ಮಾಡಿದ್ದಾರೆ.
ಇವತ್ತು ನಮ್ಮ ಗೆಳೆಯರ ಬಳಗ ವೇದಿಕೆ ವತಿಯಿಂದ ಹಾಗೂ ನಮ್ಮ ಎಲ್ಲ ಮಹಿಳಾ ಕಾರ್ಯಕರ್ತರಿಂದ ಇವತ್ತು ನಾವು ಶ್ರೀರಾಮನವಮಿ ಮೊದಲೇ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಚುನಾವಣೆ ಇರೋಕ್ಕೋಸ್ಕರ ಅದನ್ನು ಮುಂದೂಡಿ ಇವತ್ತು ಕಾರ್ಯಕ್ರಮವನ್ನು, ಶ್ರೀರಾಮನವಮಿ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಪೂಜೆಯನ್ನು ಮಾಡಿ ಎಲ್ಲ ಪ್ರಸಾದ ವಿನಿಯೋಗನ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಜ್ಯೋತಿಯಮ್ಮ ಇರ್ಬೋದು, ನಮ್ಮ ರಾಮಣ್ಣವ್ರು ಇರ್ಬೋದು, ಸತೀಶ್ ಅವ್ರು ಇರ್ಬೋದು, ಬಸಣ್ಣವ್ರು ಇರ್ಬೋದು, ಹಾಗೆ ನನ್ನ ಎಲ್ಲ ಮುಖಂಡರುಗಳು ಇವತ್ತು ಈ ಭಾಗದಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ದೇಶಕ್ಕೆ ಒಳ್ಳೆಯದಾಗಲಿ, ನಾಡಿಗೆ ಒಳ್ಳೆಯದಾಗಲಿ, ನಮ್ಮ ಜನಕ್ಕೆ ಒಳ್ಳೆಯದಾಗಲಿ, ಈ ಬೇಸಿಗೆಯಿಂದ ಮಳೆಗಾಲ ಶುರುವಾಗಲಿ ಅನ್ನೋದೇ ಈ ಒಂದು ಪೂಜೆಯ ಶ್ರೀರಾಮನವಮಿಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಇದರಿಂದ ಈ ಬಿಸಿಲು ಹೋಗಿ ಮತ್ತೆ ಮಳೆ ಬರುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತೇಳಿ ಅವರೆಲ್ಲ ಪ್ರಾರ್ಥನೆ ಮಾಡಿಕೊಂಡು ನಾನು ಕೂಡ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ, ಆದಷ್ಟು ಜಲ್ದಿ ಮಳೆ ಬರಲಿ ಅಂತೇಳಿ.
ಸರ್, ನಿನ್ನೆ ಮತದಾನ ಆಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್ ಜನ ಬಂದು ಮತ ಹಾಕಿರೋದಕ್ಕೆ?
ಅಲ್ಲ ಅಲ್ಲ
ಪರ್ಸೆಂಟೇಜ್ ಆಫ್ ವೋಟ್ ಆಗಿಲ್ಲ ಅನ್ನೋದೊಂದು ಇದು.
ಅಲ್ಲ ಅಲ್ಲ, 54% ಮತದಾನ ಆಗಿದೆ ಬೆಂಗಳೂರು ನಗರದಲ್ಲಿ. ಅದು ಈ ಬಿಸಿಲಲ್ಲಿ ಜನ ಬರೋದೇ ಕಮ್ಮಿ. ಅದರಲ್ಲೂ ಕೆಲವೊಂದು ಕಡೆ ಏನಾಗಿದೆ, ರಜಾಗಳು ಸಿಕ್ಬಿಟ್ಟಿದೆ, ರಜದಿಂದ ಹೊರಗಡೆ ಹೋಗಿದ್ರು. ಆದಷ್ಟು ಬಂದು ಇವತ್ತು 54% ಮತದಾನ ಮಾಡಿದ್ದಾರೆ. ಮತದಾರರಲ್ಲಿ ಒಂದು ಮನವಿಯನ್ನು ಮಾಡ್ಕೊತಾ ಇದ್ದೇನೆ, ಯಾವುದೇ ಚುನಾವಣೆ ಬರಲಿ, ಯಾರಿಗೆ ಮತ ಹಾಕಲಿ, ದಯವಿಟ್ಟು ಬಂದು ಮತದಾನ ಮಾಡಿ ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಸರ್, ಒಂದೇ ಒಂದು ನಿಮಿಷ.
ಇಲ್ಲ, ನಾವು ಅವರೆಲ್ಲ ಹೇಳಿದ್ರು ಸಾಕು.
ಮೂರ್ತಿ ನಿಖಿಲಾಂಡ ನಿತ್ಯ ಸತ್ಯ ಸ್ಫೂರ್ತಿಯೇ ಮೂರ್ತಿ ನಿರ್ವಾಣ ನಿಜ ಧರ್ಮ ಸಮವರ್ತಿಯೇ ಮೂರ್ತಿ ಜಗದೇಕ ಚಕ್ರವರ್ತಿ ಯೇ ಮೂರ್ತಿ ಘನ ಮೂರ್ತಿ ಯೇ ಮೂರ್ತಿ ಗುಣಕೀರ್ತಿ ಯೇ ಮೂರ್ತಿ ಅಡಗಿಂಚು ಜನ್ಮ ಜನ್ಮದ ಆರ್ತಿ ಆ ಮೂರ್ತಿಯೇ ಮೂರ್ತಿಯುನುಗಾನಿರಸ ಮೂರ್ತಿ ಆ ಮೂರ್ತಿ ಶ್ರೀರಾಮಚಂದ್ರ ಮೂರ್ತಿ. ಮೂರ್ತಿ ನಿಖಿಲಾಂಡ ನಿತ್ಯ ಸತ್ಯ ಸ್ಫೂರ್ತಿಯೇ ಮೂರ್ತಿ ನಿರ್ವಾಣ ನಿಜ ಧರ್ಮ ಸಮವರ್ತಿಯೇ ಮೂರ್ತಿ ಜಗದೇಕ ಚಕ್ರವರ್ತಿ ಯೇ ಮೂರ್ತಿ ಘನ ಮೂರ್ತಿ ಯೇ ಮೂರ್ತಿ.